ಸ್ಥಿತಿಗೆ ಸಿಲುಕಿದಿವೆ ನಾವು. ನಾನು ನಾನೀಗ ಅವನನ್ನು ಕೊಲ್ಲಬೇಕೆಂದರೆ ನನ್ನ ಪಿಸ್ತೂಲನ್ನೇ ಕದ್ದುಕೊಂಡು ಹೋದ. ಈಗ ನಾನೇನು ಮಾಡಲಿ ಮಲ್ಲಿಕಾರ್ಜುನ? ನಾನಾವ ಆಯುಧ ಹಿಡಿಯಲಿ?
ಸ್ವಾಮಿ, ನೀವು ಯಾವುದಕ್ಕೂ ಹೆದರಬೇಡಿ ಸ್ವಾಮಿ. ನನ್ನಲ್ಲಿ ಚಾಕು ಇದೆ, ಅದನ್ನು ತೆಗೆದುಕೊಂಡು ನಿಮ್ಗೆ ಬಂದು ಕೊಡುತ್ತೇನೆ ಸ್ವಾಮಿ. ನೀವೇನು ಹೆದರಬೇಡಿ.
ಗಗ, ನಾವೀಗ ಆತಂಕದ ಅಂಚಿನ ಅಳಿವಿನಲ್ಲಿದ್ದೇವೆ. ನಿನಗೆ ಪ್ರಾಮಾನ ಮುಖ್ಯವೋ ಇಲ್ಲ ಪ್ರಾಣ ಮುಖ್ಯವೋ ಹೇಳು ಗಂಗಾ. ಯಾಕೆಂದ್ರೆ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ. ಹೇಳು ಗಂಗಾ, ನಿನಗೆ ಮಾನ ನಿನ್ನ ಮಾನ ಮುಖ್ಯನಾ ಇಲ್ಲ ಪ್ರಾಣ ಮುಖ್ಯನಾ?
ಸ್ವಾಮಿ, ನನಗೆ ನನ್ನ ಶೀಲವೇ ಮುಖ್ಯ ಸ್ವಾಮಿ. ಈ ನನ್ನ ಪ್ರಾಣಕ್ಕಿಂತ ನನಗೆ ಈ ನನ್ನ ಮಾನವೇ ಮುಖ್ಯ ಸ್ವಾಮಿ. ನನಗೆ ನನ್ನ ಮಾನವೇ ಮುಖ್ಯ. ಮಾತಿಗೊಮ್ಮೆ ನೀವೇ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಅಂತ.
ಹಾಗಾದರೆ ನಿನ ಈಗ ನಿನ್ನ ಪ್ರಾಣ ಹೋದರೆ ಮಾನ ಉಳಿಯುತ್ತದೆ, ಮಾನ ಹೋದ ಮೇಲೆ ಪ್ರಾಣ ಹೋಗುತ್ತದೆ. ಸುತ್ತ ಈ ಹತ್ತೂರಿನಲ್ಲಿ ಈ ಸಾಹುಕಾರನ ಮನೆತನದ ಮಾನ ಉಳಿಯಬೇಕಾದರೆ ಚಿರಕಾಲ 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 ನಿನ್ನ ಹೆಸರು ಉಳಿಯಬೇಕಾದರೆ ನೀನು ಸಾಯಲೇಬೇಕು ಗಂಗಾ, ನೀನು ಸಾಯ.
ಅಯ್ಯೋ ಸ್ವಾಮಿ, ನಿಮ್ಮ ಕೈಯಾರೆ ನೀವೇ ನನಗೆ ಚಾಕು ಚುಚ್ಚಿಬಿಟ್ರಲ್ಲ ಸ್ವಾಮಿ, ಚಾಕು ಅನ್ನು ಚುಚ್ಚಿಬಿಟ್ರಲ್ಲ.
ಇದನ್ನು ಬಿಟ್ಟು ಬೇರೆ ದಾರಿನೇ ಇಲ್ಲ ಗಂಗಾ. ಈಗ ನಿನ್ನ ಪ್ರಾಣ ಉಳಿಸಬೇಕೆಂದು ಕಾದಿದ್ದರೆ ಆ ಸಿದ್ಧನಿಂದ ನಿನ್ನ ಮಾನ ಉಳಿಯುತ್ತಿರ, ಶೀಲ ಉಳಿಯುತ್ತಿರಲಿಲ್ಲ ಗಂಗಾ, ಶೀಲ ಉಳಿಯುತ್ತಿರಲಿಲ್ಲ. ನನಗೀಗ ಕೊಲೆಗಾರನೆಂಬ ಪಟ್ಟ ಕಟ್ಟಿದರೂ ಚಿಂತೆ ಇಲ್ಲ. ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ. ಇದು ನನ್ನ ಮನೆತನದ ಮಾನದ ಪ್ರಶ್ನೆ. ಹೇ ಮಲ್ಲಿಕಾರ್ಜುನ
ಏನಿದು ಸ್ವಾಮಿ, ನೀವು ಆತ್ಮಹತ್ಯೆ ಮಾಡಿಕೊಂಡಿದ್ದೀರಲ್ಲ ಮಗಳೇ ಶಾಂತ.
ಗಂಗಾ.
ನಗುತ್ತೈತಿ.